ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಭಾರತದ ಉಪ ಪ್ರಧಾನಮಂತ್ರಿಗಳ ಬಗ್ಗೆ ನೋಡ್ತಾ ಹೋಗೋಣ. ಪ್ರಧಾನಿಯನ್ನು ಬಿಟ್ಟರೆ ಉಪಪ್ರಧಾನಿ ಹುದ್ದೆಯು ಸಂಪುಟದ ಎರಡನೇ ಅತ್ಯುನ್ನತ ಹುದ್ದೆಯಾಗಿದೆ. ಸಂಪುಟದ ಮಂತ್ರಿಗಳಲ್ಲಿ ಒಬ್ಬರನ್ನು ಉಪಪ್ರಧಾನಮಂತ್ರಿಯಾಗಿ ಆಯ್ಕೆ ಮಾಡ್ತಾರೆ. ಉಪಪ್ರಧಾನಿಯಾದವರು ತಮ್ಮ ನಿರ್ದಿಷ್ಟ ಇಲಾಖೆಯ ಜವಾಬ್ದಾರಿಗಳೊಂದಿಗೆ ಉಪಪ್ರಧಾನಿ ಜವಾಬ್ದಾರಿಯನ್ನು ಕೂಡ ನಿಭಾಯಿಸ್ತಾರೆ. ಸ್ವಾತಂತ್ರ್ಯದ ನಂತರ ರಚನೆಯಾದ ನೆಹರು ನೇತೃತ್ವದ ಮಧ್ಯಂತರ ಸರ್ಕಾರದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ರವರು ಮೊದಲ ಉಪಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರು ಗುಜರಾತ್ ರಾಜ್ಯದ ಖೇಡಾ ಜಿಲ್ಲೆಯ ನದಿಯಾಡ್ನವರು. ಹುಟ್ಟಿದ್ದು 31 ಅಕ್ಟೋಬರ್ 1875ರಲ್ಲಿ. ತಂದೆ ಜವೇರ್ಭಾಯ್ ಪಟೇಲ್, ತಾಯಿ ಲಬ್ದಾ ಪಟೇಲ್. ಗುಜರಾತಿನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದ ಇವರು ನಂತರ ಇಂಗ್ಲೆಂಡಿಗೆ ತೆರಳಿ ಕಾನೂನು ಪದವಿ ಪಡ್ಕೊಳ್ತಾರೆ. ನಂತರ ಭಾರತಕ್ಕೆ ಮರಳಿ ವಕೀಲ ವೃತ್ತಿಯನ್ನು ಆರಂಭಿಸ್ತಾರೆ. 1893ರಲ್ಲಿ ಜವೇರ್ಭಾ ಪಟೇಲ್ರನ್ನು ಮದುವೆ ಆಗ್ತಾರೆ. ಮೊದಲು ಗಾಂಧಿಯವರ ಸ್ವಾತಂತ್ರ್ಯ ಹೋರಾಟವನ್ನು ಟೀಕೆ ಮಾಡುತ್ತಿದ್ದ ಇವರು ನಂತರ ಅವರಿಂದ ಪ್ರಭಾವಿತರಾಗಿ ಗಾಂಧೀಜಿಗೆ ಅತ್ಯಂತ ಆಪ್ತರಾಗಿ ಸ್ವತಂತ್ರ ಹೋರಾಟದಲ್ಲಿ ಕೂಡ ಭಾಗಿಯಾಗ್ತಾರೆ. ಸ್ವತಂತ್ರದ ನಂತರ ರಚನೆಯಾದ ನೆಹರು ನೇತೃತ್ವದ ಮಧ್ಯಂತರ ಸರ್ಕಾರದಲ್ಲಿ ಗೃಹ ಮಂತ್ರಿಯಾಗಿ ಹಾಗೂ ದೇಶದ ಉಪ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ನಂತರ ದೇಶಾದ್ಯಂತ ಪ್ರವಾಸ ಮಾಡಿ 500ಕ್ಕೂ ಹೆಚ್ಚು ಪ್ರಾಂತ್ಯಗಳಾಗಿದ್ದ ಭಾರತವನ್ನು ಒಗ್ಗೂಡಿಸಿ ಭಾರತದ ಉಕ್ಕಿನ ಮನುಷ್ಯ ಅಂತ ಕರೆಸಿಕೊಳ್ತಾರೆ. 15 ಡಿಸೆಂಬರ್ 1950ರಲ್ಲಿ ಇನ್ನು ಉಪಪ್ರಧಾನಿ ಹುದ್ದೆಯಲ್ಲಿದ್ದಾಗಲೇ ತಮ್ಮ 75ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ನಂತರ ನೆಹರು ಹಾಗೂ ಶಾಸ್ತ್ರಿ ಸರ್ಕಾರಗಳಲ್ಲಿ ಸುಮಾರು 16 ವರ್ಷಗಳ ಕಾಲ ಉಪಪ್ರಧಾನಿ ಹುದ್ದೆ ಖಾಲಿನೇ ಇತ್ತು. 1967ರಲ್ಲಿ ಇಂದಿರಾ ಗಾಂಧಿ ಪ್ರಧಾನಿಯಾದಾಗ ಪ್ರಧಾನಿ ಹುದ್ದೆಯ ಪ್ರಮುಖ ಆಕಾಂಕ್ಷಿಯಾಗಿದ್ದ ಮೊರಾರ್ಜಿ ದೇಸಾಯಿಯನ್ನು ಹಣಕಾಸು ಮಂತ್ರಿ ಹಾಗೂ ಉಪಪ್ರಧಾನಿ ಮಾಡಲಾಗುತ್ತೆ. ಮುಂದೆ ಮೊರಾರ್ಜಿ ದೇಸಾಯಿಯಿಂದ ಹಣಕಾಸು ಇಲಾಖೆ ವಾಪಸ್ ಪಡೆದು ಕೇವಲ ಉಪಪ್ರಧಾನಿಯಾಗಿ ಮುಂದುವರಿಯಲು ಇಂದಿರಾ ಗಾಂಧಿ ಸೂಚಿಸುತ್ತಾರೆ. ಆದರೆ ಕೇವಲ ಹೆಸರಿಗೆ ಮಾತ್ರ ಉಪಪ್ರಧಾನಿಯಾಗಿರಲು ಒಪ್ಪದ ಮೊರಾರ್ಜಿ ದೇಸಾಯಿ ಉಪಪ್ರಧಾನಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. 1969ರಲ್ಲಿ congress ವಿಭಜನೆ ನಂತರ congress ಓ ಪಕ್ಷ ಸೇರ್ತಾರೆ. ಮುಂದೆ ಜನತಾ ಪಕ್ಷ ಸೇರಿ ಪ್ರಧಾನಮಂತ್ರಿಯಾಗಿ ಸಹ ಆಯ್ಕೆಯಾಗ್ತಾರೆ. ಮೊರಾರ್ಜಿ ದೇಸಾಯಿ ಉಪಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದ ನಂತರ ಸುಮಾರು 9 ವರ್ಷಗಳವರೆಗೂ ಉಪಪ್ರಧಾನಿ ಹುದ್ದೆ ಖಾಲಿನೇ ಇತ್ತು. ಮುಂದೆ ಸ್ವತಃ ಮೊರಾರ್ಜಿ ದೇಸಾಯಿ ಪ್ರಧಾನಿಯಾದ ಮೇಲೆ ಅವರ ಸರ್ಕಾರದಲ್ಲಿ ಹಣಕಾಸು ಮಂತ್ರಿಯಾಗಿದ್ದ ಚರಣ್ ಸಿಂಗ್ ಹಾಗೂ ರಕ್ಷಣಾ ಮಂತ್ರಿಯಾಗಿದ್ದ ಜಗಜೀವನ್ ರಾಮ್ ರವರು ಉಪ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾಗ್ತಾರೆ. ಮುಂದೆ ಪ್ರಧಾನಿ ಮೊರಾರ್ಜಿಯೊಂದಿಗೆ ಭಿನ್ನಮತ ಉಂಟಾಗಿ ಉಪ ಪ್ರಧಾನಿ ಚರಣ್ ಸಿಂಗ್ ರವರು ಉಪ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆ ಕೊಡ್ತಾರೆ. ಜಗಜೀವನ್ ರಾಮ್ ಉಪ ಪ್ರಧಾನಿಯಾಗಿ ಇನ್ನೂ ಕೆಲವು ದಿನ ಮುಂದುವರಿತಾರೆ. ಇವರು ಬಿಹಾರ ರಾಜ್ಯದ ಭೋಜಪುರ ಜಿಲ್ಲೆಯ ಅರ್ರಾ ನಗರ ಬಳಿಯ ಚಂಡ್ವಾ ಗ್ರಾಮದವರು. ಹುಟ್ಟಿದ್ದು 5 ಏಪ್ರಿಲ್ 1908ರಲ್ಲಿ. ತಂದೆ ಸೋಬಿರಾಮ್, ತಾಯಿ ವಾಸಂತಿ ದೇವಿ. ಅರ್ರಾ ನಗರದ ಅಗರ್ವಾಲ್ ಮಿಡಲ್ ಸ್ಕೂಲ್ ಹಾಗೂ ಅರ್ರಾ ಟೌನ್ ಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಪಡ್ಕೊಳ್ತಾರೆ. ಮುಂದೆ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದಲ್ಲಿ ಹೆಚ್ಚಿನ ಶಿಕ್ಷಣ ಪಡ್ಕೊಳ್ತಾರೆ. ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ BSc ಪದವಿ ಪಡ್ಕೊಳ್ತಾರೆ. ಮುಂದೆ congress ಸೇರಿ ಬಿಹಾರದ ಶಾಸಕರಾಗಿ ಆಯ್ಕೆಯಾಗ್ತಾರೆ ಹಾಗೂ ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗಿಯಾಗ್ತಾರೆ. 1935ರಲ್ಲಿ ಇಂದ್ರಾಣಿ ದೇವಿಯನ್ನು ಎರಡನೇ ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. ಸ್ವಾತಂತ್ರ್ಯದ ನಂತರ ರಚನೆಯಾದ ನೆಹರು ನೇತೃತ್ವದ ಮಧ್ಯಂತರ ಸರ್ಕಾರದಲ್ಲಿ ಕಾರ್ಮಿಕ ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 1952ರಿಂದ 86ರವರೆಗೂ ಬಿಹಾರದ ಸಸಾರಾಮ್ ಕ್ಷೇತ್ರದಿಂದ ಸಂಸದರಾಗಿದ್ದ ಇವರು ನೆಹರು, ಇಂದಿರಾ ಗಾಂಧಿ ಹಾಗೂ ಮೊರಾರ್ಜಿ ಸರ್ಕಾರಗಳಲ್ಲಿ ಕಾರ್ಮಿಕ, ಸಾರಿಗೆ, ರೈಲ್ವೆ, ಉದ್ಯೋಗ, ಆಹಾರ, ಕೃಷಿ, ರಕ್ಷಣಾ ಹಾಗೂ ನೀರಾವರಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. 1969ರಲ್ಲಿ congress ವಿಭಜನೆಯಾದಾಗ ಇಂದಿರಾ ಗಾಂಧಿಯ ಬಣದಲ್ಲಿದ್ದ ಜಗಜೀವನ್ ರಾಮ್ 1977ರಲ್ಲಿ ಕಾಂಗ್ರೆಸ್ ಬಿಟ್ಟು ಕಾಂಗ್ರೆಸ್ ಫಾರ್ ಡೆಮಾಕ್ರಸಿ ಎಂಬ ಸ್ವಂತ ಪಕ್ಷ ಕಟ್ಟಿಕೊಳ್ತಾರೆ. ಜನತಾ ಪಾರ್ಟಿಯ ಮೈತ್ರಿ ಮಾಡಿಕೊಂಡು ಮೊರಾರ್ಜಿ ಸರ್ಕಾರದಲ್ಲಿ ಉಪ ಪ್ರಧಾನಿ ಆಗ್ತಾರೆ. ಮೊರಾರ್ಜಿ ಸರ್ಕಾರ ಪತನದ ನಂತರ ಚರಣ್ ಸಿಂಗ್ ಸರ್ಕಾರದಲ್ಲಿ ವಿಪಕ್ಷ ನಾಯಕರಾಗ್ತಾರೆ. 1986 ಜುಲೈ 1ರಂದು ತಮ್ಮ 78ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ಮೊರಾರ್ಜಿ ಸರ್ಕಾರದ ನಂತರ ರಚನೆಯಾದ ಚರಣ್ ಸಿಂಗ್ ಸರ್ಕಾರದಲ್ಲಿ ಯಶವಂತರಾವ್ ಚೌಹಾಣ್ ರವರು ಉಪ ಪ್ರಧಾನಿಯಾಗಿ. ಇವರು ಮಹಾರಾಷ್ಟ್ರದ ಸಾಂಗ್ಲಿ ಜಿಲ್ಲೆಯ ದೇವರಾಷ್ಟ್ರೆಯವರು. ಹುಟ್ಟಿದ್ದು 12 ಮಾರ್ಚ್ 1913ರಲ್ಲಿ. ತಂದೆ ಬಲವಂತರಾವ್, ತಾಯಿ ವಿಠಲ್ಬಾಯಿ ಚೌಹಾಣ್. ಕರಡ್ನ ತಿಲಕ್ ಹೈಸ್ಕೂಲಿನಲ್ಲಿ ಶಿಕ್ಷಣ ಪಡೆದ ಇವರು ನಂತರ ಕೊಲ್ಲಾಪುರದ ರಾಜಾರಾಮ್ ಕಾಲೇಜಿನಲ್ಲಿ BA ಪದವಿ ಪಡ್ಕೊಳ್ತಾರೆ. ಮುಂದೆ ಪುಣೆ ಕಾಲೇಜಲ್ಲಿ ಕಾನೂನು ಪದವಿ ಪಡ್ಕೊಳ್ತಾರೆ. 1942ರಲ್ಲಿ ವೇಣು ತಾಯಿಯನ್ನು ಮದುವೆ ಆಗ್ತಾರೆ. 1946ರಲ್ಲಿ ಮೊದಲ ಬಾರಿ ಬಾಂಬೆ ರಾಜ್ಯದ ಶಾಸಕರಾಗ್ತಾರೆ. 1957ರಲ್ಲಿ ಇವರೇ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. ಇವರ ಅವಧಿಯಲ್ಲೇ 1 ಮೇ 1960ರಲ್ಲಿ ಬಾಂಬೆ ರಾಜ್ಯವನ್ನು ಗುಜರಾತ್ ಹಾಗೂ ಮಹಾರಾಷ್ಟ್ರ ಎಂಬ ಎರಡು ಪ್ರತ್ಯೇಕ ರಾಜ್ಯಗಳನ್ನಾಗಿ ಮಾಡಲಾಗುತ್ತೆ. ಯಶವಂತರಾವ್ ಚೌಹಾಣ್ ರವರೇ ಮಹಾರಾಷ್ಟ್ರದ ಮೊದಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. 2 ವರ್ಷಕ್ಕೆ ಇವರನ್ನು ಕೇಂದ್ರಕ್ಕೆ ಕರೆಸಿಕೊಂಡ ನೆಹರು ರಕ್ಷಣಾ ಇಲಾಖೆಯ ಮಂತ್ರಿ ಮಾಡ್ತಾರೆ. 1966ರಲ್ಲಿ ಇಂದಿರಾ ಗಾಂಧಿ ಸರ್ಕಾರದಲ್ಲಿ ಗೃಹ ಮಂತ್ರಿ ಕೂಡ ಆಗ್ತಾರೆ. ಕಾಂಗ್ರೆಸ್ ಪಕ್ಷ ಎರಡು ಬಾರಿ ವಿಭಜನೆ ಆದಾಗಲೂ ಇಂದಿರಾ ಗಾಂಧಿ ಬಣದಲ್ಲೇ ಇದ್ದ ಯಶವಂತರಾವ್ ಇಂದಿರಾ ಗಾಂಧಿ ಸಂಪುಟದಲ್ಲಿ ಹಣಕಾಸು ಹಾಗೂ ವಿದೇಶಾಂಗ ಮಂತ್ರಿ ಆಗ್ತಾರೆ. 1977ರಲ್ಲಿ ಕಾಂಗ್ರೆಸ್ ಪಕ್ಷ ಸೋತ ಮೇಲೆ ಇಂದಿರಾ ಗಾಂಧಿ ಕೂಡ ಸೋತಿದ್ದ ಕಾರಣ ವಿಪಕ್ಷ ನಾಯಕರಾಗಿ ಕೆಲಸ ಮಾಡ್ತಾರೆ. ಮುಂದೆ 1978ರಲ್ಲಿ ದೇವರಾಜ ಅರಸುರವರ ಜೊತೆಗೂಡಿ ಹೊಸ ಅರಸು ಬಣದ ಕಾಂಗ್ರೆಸ್ ಪಕ್ಷ ಕಟ್ತಾರೆ. ಚರಣ್ ಸಿಂಗ್ ಸರ್ಕಾರದಲ್ಲಿ ಉಪ ಪ್ರಧಾನಮಂತ್ರಿ ಹಾಗೂ ಗೃಹ ಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. 25 ನವೆಂಬರ್ 1984ರಲ್ಲಿ ಸಾವನ್ನಪ್ಪುತ್ತಾರೆ. ಜನತಾ ಪಕ್ಷ ಸರ್ಕಾರದ ನಂತರ ರಚನೆಯಾದ ಇಂದಿರಾ ಗಾಂಧಿ ಹಾಗೂ ರಾಜೀವ್ ಗಾಂಧಿ ಸರ್ಕಾರದಲ್ಲಿ 9 ವರ್ಷಗಳ ಕಾಲ ಯಾರೂ ಕೂಡ ಉಪ ಪ್ರಧಾನಿ ಹುದ್ದೆಗೆ ಆಯ್ಕೆಯಾಗೋದಿಲ್ಲ. 1989ರಲ್ಲಿ ಜನತಾದಳ ಅಧಿಕಾರಕ್ಕೆ ಬಂದ ಮೇಲೆ VP Singh ಸರ್ಕಾರದಲ್ಲಿ ದೇವಿಲಾಲ್ ರವರು ಉಪ ಪ್ರಧಾನಿ ಆಗ್ತಾರೆ. ಇವರು ಹರಿಯಾಣದ ಶಿರ್ಸಾ ಜಿಲ್ಲೆಯ ತೇಜಾಖೇರಾ ಗ್ರಾಮದವರು. ಹುಟ್ಟಿದ್ದು 25 ಸೆಪ್ಟೆಂಬರ್ 1914ರಲ್ಲಿ. ತಂದೆ ಲೇಖ್ರಾಮ್ ಸಿಹಾಗ್, ತಾಯಿ ಸುಗುಣಾದೇವಿ. 10ನೇ ತರಗತಿವರೆಗೂ ಮಾತ್ರ ಶಿಕ್ಷಣ ಪಡೆದ ಇವರು ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕ್ತಾರೆ. ಮುಂದೆ ಅರ್ಕಿ ದೇವಿಯನ್ನು ಮದುವೆ ಆಗ್ತಾರೆ. ಇವರಿಗೆ ಒಟ್ಟು 4 ಜನ ಮಕ್ಕಳು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗಿಯಾಗಿದ್ದ ಇವರು ಸ್ವಾತಂತ್ರ್ಯ ನಂತರ ಪಂಜಾಬ್ ರಾಜ್ಯದಲ್ಲಿ ಶಾಸಕರಾಗಿ ಆಯ್ಕೆಯಾಗ್ತಾರೆ. ಪಂಜಾಬ್ ಪ್ರಾಂತ್ಯದ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರಾಗ್ತಾರೆ ಹಾಗೂ ಉಪ ವಿಪಕ್ಷ ನಾಯಕರಾಗ್ತಾರೆ. ನಂತರ ಪಂಜಾಬಿಂದ ಬೇರ್ಪಟ್ಟು ಪ್ರತ್ಯೇಕ ಹರಿಯಾಣ ರಾಜ್ಯ ರಚನೆಯಾದ ಮೇಲೆ ಕಾಂಗ್ರೆಸ್ ಬಿಟ್ಟು ಪಕ್ಷೇತರ ಅಭ್ಯರ್ಥಿಯಾಗಿ ಹರಿಯಾಣದ ಶಾಸಕರಾಗ್ತಾರೆ. 1977ರಲ್ಲಿ ಜನತಾ ಪಕ್ಷ ಸೇರಿ ಹರಿಯಾಣದ ಮುಖ್ಯಮಂತ್ರಿ ಆಗ್ತಾರೆ. ಆದರೆ ಇವರ ಸರ್ಕಾರ 2 ವರ್ಷ ಮಾತ್ರ ಉಳಿಯುತ್ತೆ. 1980ರಲ್ಲಿ ಲೋಕದಳ ಎಂಬ ಸ್ವಂತ ಪಕ್ಷ ಕಟ್ಟಿದ್ದ ದೇವಿಲಾಲ್ ಲೋಕಸಭೆಯ ಸಂಸದರಾಗ್ತಾರೆ. 1982ರಲ್ಲಿ ರಾಜೀನಾಮೆ ಕೊಟ್ಟು ವಿಧಾನಸಭೆಗೆ ಆಯ್ಕೆಯಾಗ್ತಾರೆ. 1987ರಲ್ಲಿ ಮತ್ತೆ ಬಹುಮತ ಪಡೆಯುವುದರ ಮೂಲಕ ಎರಡನೇ ಬಾರಿ ಹರಿಯಾಣದ ಮುಖ್ಯಮಂತ್ರಿ ಆಗ್ತಾರೆ. 1989ರಲ್ಲಿ ಮತ್ತೆ ರಾಷ್ಟ್ರ ರಾಜಕಾರಣಕ್ಕೆ ಬಂದು ಜನತಾದಳದ VP Singh ಸರ್ಕಾರದಲ್ಲಿ ಕೃಷಿ ಹಾಗೂ ಪ್ರವಾಸೋದ್ಯಮ ಖಾತೆಗಳ ಜೊತೆ ಉಪ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾಗ್ತಾರೆ. VP Singh ಸರ್ಕಾರ ಪತನದ ನಂತರ ಚಂದ್ರಶೇಖರ್ ಸರ್ಕಾರದಲ್ಲಿ ಕೂಡ ಉಪ ಪ್ರಧಾನಮಂತ್ರಿಯಾಗಿ ಮುಂದುವರಿತಾರೆ. 1996ರಲ್ಲಿ ಇಂಡಿಯನ್ ನ್ಯಾಷನಲ್ ಲೋಕದಳ ಎಂಬ ಸ್ವಂತ ಪಕ್ಷ ಕಟ್ತಾರೆ.
6 ಏಪ್ರಿಲ್ 2001ರಲ್ಲಿ ತಮ್ಮ 86ನೇ ವಯಸ್ಸಲ್ಲಿ ಸಾವನ್ನಪ್ಪುತ್ತಾರೆ. ನಂತರ 11 ವರ್ಷಗಳ ಕಾಲ ಉಪ ಪ್ರಧಾನಿ ಹುದ್ದೆ ಖಾಲಿನೇ ಇರುತ್ತೆ. ನಂತರ ವಾಜಪೇಯಿ ಪ್ರಧಾನಿಯಾದ ಮೇಲೆ 2002ರಲ್ಲಿ LK ಅಡ್ವಾಣಿರವರು ಉಪ ಪ್ರಧಾನಿಯಾಗಿ ಆಯ್ಕೆಯಾಗ್ತಾರೆ. ಇವರು ಪಾಕಿಸ್ತಾನದ ಕರಾಚಿಯವರು. ಹುಟ್ಟಿದ್ದು 8 ನವೆಂಬರ್ 1927ರಲ್ಲಿ. ತಂದೆ ಕಿಶನ್ ಚಂದ್ ಅಡ್ವಾಣಿ, ತಾಯಿ ಜ್ಞಾನಿ ದೇವಿ. ಕರಾಚಿಯ ಪ್ಯಾಟ್ರಿಕ್ಸ್ ಹೈಸ್ಕೂಲು ಹಾಗೂ ಪಾಕಿಸ್ತಾನ ಹೈದರಾಬಾದಿನ DG national ಕಾಲೇಜಿನಲ್ಲಿ ಶಿಕ್ಷಣ ಪಡ್ಕೊಳ್ತಾರೆ. ಭಾರತ ವಿಭಜನೆ ನಂತರ ಭಾರತದ ಮುಂಬೈ ನಗರಕ್ಕೆ ಬಂದು ನೆಲೆಸಿದ್ದ ಇವರು ಗೌರ್ಮೆಂಟ್ ಲಾ ಕಾಲೇಜಿನಲ್ಲಿ ಕಾನೂನು ಪದವಿ ಪಡ್ಕೊಳ್ತಾರೆ. 1965ರಲ್ಲಿ ಕಮಲಾ ಅಡ್ವಾಣಿಯರನ್ನು ಮದುವೆ ಆಗ್ತಾರೆ. ಇವರಿಗೆ ಇಬ್ಬರು ಮಕ್ಕಳಿದ್ದಾರೆ. 1941ರಲ್ಲಿ RSS ಸಂಘಟನೆ ಸೇರಿದ್ದ ಇವರು ಕರಾಚಿ ಘಟಕದ ಕಾರ್ಯದರ್ಶಿ ಆಗ್ತಾರೆ. 1951ರಲ್ಲಿ ರಚನೆಯಾದ ಭಾರತೀಯ ಜನಸಂಘದ ಸದಸ್ಯರಾಗಿ, ದೆಹಲಿ ಘಟಕದ ಪ್ರಧಾನ ಕಾರ್ಯದರ್ಶಿ ಹಾಗೂ ಅಧ್ಯಕ್ಷರಾಗಿ, 1967ರಲ್ಲಿ ದೆಹಲಿ ಮೆಟ್ರೋಪಾಲಿಟನ್ ಕೌನ್ಸಿಲ್ನ ಅಧ್ಯಕ್ಷರಾಗ್ತಾರೆ. 1970ರಲ್ಲಿ ದೆಹಲಿಯಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ 1973ರಲ್ಲಿ ಜನಸಂಘದ ರಾಷ್ಟ್ರೀಯ ಅಧ್ಯಕ್ಷರಾಗ್ತಾರೆ. 1976ರಲ್ಲಿ ಮತ್ತೆ ರಾಜ್ಯಸಭೆಗೆ ಆಯ್ಕೆಯಾಗಿ 1977ರಲ್ಲಿ ರಚನೆಯಾದ ಮೊರಾರ್ಜಿ ಸರ್ಕಾರದಲ್ಲಿ ಮಾಹಿತಿ ಮತ್ತು ಪ್ರಸಾರ ಮಂತ್ರಿ ಆಗ್ತಾರೆ. ಮೊರಾರ್ಜಿ ಸರ್ಕಾರ ಪತನದ ನಂತರ ರಾಜ್ಯಸಭೆ ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ವಾಜಪೇಯಿ ಹಾಗೂ ಹಲವು ನಾಯಕರೊಂದಿಗೆ ಸೇರಿ bjp ಪಕ್ಷದ ಸ್ಥಾಪನೆ ಮಾಡ್ತಾರೆ. ನಂತರ ಅಡ್ವಾಣಿರವರು ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರಾಗಿ ಅಯೋಧ್ಯೆ ಹಾಗೂ ರಾಮ ಮಂದಿರ ವಿಚಾರವಾಗಿ ಧ್ವನಿ ಎತ್ತಿ 1989ರ ಚುನಾವಣೆ ಹೊತ್ತಿಗೆ ಪಕ್ಷವನ್ನು ಬಲಗೊಳಿಸ್ತಾರೆ. ಆ ಚುನಾವಣೆಯಲ್ಲಿ ಮೊದಲ ಬಾರಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಮುಂದೆ ಚಂದ್ರಶೇಖರ್ ಸರ್ಕಾರದಲ್ಲಿ ವಿಪಕ್ಷ ನಾಯಕರಾಗ್ತಾರೆ. 1990ರ ಸಮಯದಲ್ಲಿ ದೇಶಾದ್ಯಂತ ಹಲವು ಕಡೆ ರಾಮ ರಥಯಾತ್ರೆಗಳನ್ನು ಹಮ್ಮಿಕೊಳ್ತಾರೆ. 1998ರಲ್ಲಿ bjp ಪಕ್ಷವೇ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ವಾಜಪೇಯಿ ಸರ್ಕಾರದಲ್ಲಿ ಗೃಹ ಮಂತ್ರಿ ಆಗ್ತಾರೆ. 2002ರ ಹೊತ್ತಿಗೆ ಉಪಪ್ರಧಾನಿ ಆಗ್ತಾರೆ. 2004ರ ಸೋಲಿನ ನಂತರ ವಾಜಪೇಯಿ ರಾಜಕೀಯದಿಂದ ದೂರ ಆದ ಮೇಲೆ ಪಕ್ಷದ ಜವಾಬ್ದಾರಿ ಹೊತ್ತ ಅಡ್ವಾಣಿ ವಿಪಕ್ಷ ನಾಯಕರಾಗ್ತಾರೆ. 2009ರ ಚುನಾವಣೆಯನ್ನು ತಮ್ಮ ನೇತೃತ್ವದಲ್ಲಿ ಎದುರಿಸಿ ಸೋಲು ಕಾಣ್ತಾರೆ. 2014ರಲ್ಲೂ ಸಂಸದರಾಗಿ ಆಯ್ಕೆಯಾಗ್ತಾರೆ. ಮುಂದೆ bjp ಮಾರ್ಗದರ್ಶನ ಮಂಡಳಿಯ ಸದಸ್ಯರಾಗಿ ಚುನಾವಣಾ ರಾಜಕೀಯದಿಂದ ನಿವೃತ್ತಿ ಪಡ್ಕೊಂಡಿದ್ದಾರೆ. ಅಡ್ವಾಣಿ ನಂತರ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಆಗಲಿ ಹಾಗೂ ನರೇಂದ್ರ ಮೋದಿ ಸರ್ಕಾರದಲ್ಲಿ ಆಗಲಿ ಯಾರೂ ಕೂಡ ಉಪ ಪ್ರಧಾನಿ ಹುದ್ದೆಗೆ ಆಯ್ಕೆಯಾಗಿಲ್ಲ. ಕಳೆದ 21 ವರ್ಷಗಳಿಂದಲೂ ಉಪ ಪ್ರಧಾನಿ ಹುದ್ದೆ ಖಾಲಿನೇ ಇದೆ. ಇದುವರೆಗೂ ಒಟ್ಟು 7 ಜನರು ಭಾರತದ ಉಪ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ congress ಪಕ್ಷದಿಂದ ಇಬ್ಬರು, ಜನತಾ ಪಕ್ಷದಿಂದ ಇಬ್ಬರು ಹಾಗೂ bjp, Janata Dal ಹಾಗೂ ಅರಸು congress ಪಕ್ಷಗಳಿಂದ ಒಬ್ಬೊಬ್ಬರು ಉಪ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ. ಸೊ ಇದಾಗಿತ್ತು ಸ್ನೇಹಿತರೆ, ಭಾರತದ ಉಪ ಪ್ರಧಾನಮಂತ್ರಿಗಳ ಬಗ್ಗೆ ತಿಳಿಸಿಕೊಡುವಂತಹ ಪ್ರಯತ್ನ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.